ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿಯನ್ನು ಇಲ್ಲಿನ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಮಂಗಳವಾರದಂದು ಆಚರಿಸಲಾಯಿತು. ಗಾಂಧೀಜಿಯವರ ಅಹಿಂಸಾ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಸಾಗಬೇಕು ಎಂದು ನಿವೃತ್ತ ಉಪನ್ಯಾಸಕ ಶಿವಾನಂದ್ ಮುಚ್ಖಂಡಿ ಹೇಳಿದರು. ಕಾರ್ಯಕ್ರಮದಲ್ಲಿ ವಿಜಯ್ ಮಹಾಂತೇಶ್ ಗದ್ದನಕೇರಿ, ಅಹಮದಸಾಬ್ ಬಾಗವಾನ್ ಕಂಡಕ್ಟರ್, ಮಂಜುನಾಥ್ ಸಪ್ಪರದ್, ಬಸವರಾಜ್ ಜಾಲಿಹಾಳ್, ಚಂದ್ರಶೇಖರ್ ಸನ್ನಿ, ಮುತ್ತು ಪಾಟೀಲ್ ಹಾಗೂ ಮಹಿಳಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ.
ನಮ್ಮ ಹೆಮ್ಮೆಯ ಶಾಸಕರಂತ ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರವರ ಗೃಹ ಕಚೇರಿಯಲ್ಲಿ ಗಾಂಧೀಜಿಯವರು ಹುತಾತ್ಮರಾದಂಥ ದಿನವನ್ನ ಇಡೀ ಜಗತ್ತಿನಾದ್ಯಂತ ಹುತಾತ್ಮರ ದಿನಾಚರಣೆ ಅಂತ ನಾವು ಆಚರಿಸ್ತಾ ಇದ್ದೇವೆ. ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಸಂಜೆ ಮುಂದೆ ಐದು ಗಂಟೆ ಐದು ನಿಮಿಷಕ್ಕೆ ಗೋಡ್ಸೆ ಅವರ ಹಂತಕರ ಗುಂಡಿಗೆ ಮಹಾತ್ಮರು ಪ್ರಾಣತ್ಯಾಗ ಮಾಡಿದರು. ಗಾಂಧೀಜಿಯವರ ಮೂರು ಪ್ರಮುಖ ಅಸ್ತ್ರಗಳಿದ್ದವು: ಸತ್ಯ, ಹಿಂಸೆ ಮತ್ತು ಸತ್ಯಾಗ್ರಹ. ಈ ಮೂರುಗಳಿಂದಲೇ ಅವರು ಬ್ರಿಟಿಷರನ್ನ, ಭಾರತ ಮಾತೆಯನ್ನ ದಾಸ್ಯದ ಸಂಕೋಲೆಗಳಿಂದ ಬಿಡಿಸಿ ಬ್ರಿಟಿಷರಿಂದ ನಮಗೆ ಸ್ವಾತಂತ್ರ್ಯ ತಂದುಕೊಡಲಿಕ್ಕೆ ಕಾರಣೀಭೂತರಾದರು. ಆದ್ರ ದುರಂತ ಏನಂದ್ರ, ಸುಮಾರು ಮೂವತ್ತು ವರ್ಷಗಳ ಕಾಲ ಎಂತೆಂಥ ದೊಡ್ಡ ದೊಡ್ಡ ಸತ್ಯಾಗ್ರಹ ಹೋರಾಟಗಳನ್ನು ಮಾಡಿದಾಗ ಅವರು ಕೂದಲು ಸಹಿತ ಕೊಂಕಲಾರ್ದಂಗ ಬ್ರಿಟಿಷರು ನೋಡ್ಕೊಂಡಿದ್ರು. ದುರಂತ ಏನಂದ್ರೆ, ನಮ್ಗೆ ಸ್ವಾತಂತ್ರ್ಯ ಬಂದ ಒಂದೇ ವರ್ಷದೊಳಗ ನಮ್ಮ ರಾಷ್ಟ್ರಪಿತನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ.
ಪುಣ್ಯಸ್ಮರಣೆ, ಎಪ್ಪತ್ತಾರನೇ ಪುಣ್ಯಸ್ಮರಣೆ. ಈ ಪುಣ್ಯಸ್ಮರಣೆಯನ್ನ ಹುತಾತ್ಮರ ದಿವಸ, ಶಹೀದ್ ದಿವಸ ಅಂತ ಆಚರಿಸ್ತೀವಿ ಮತ್ತು ಸತ್ಯ ಮತ್ತು ಅಹಿಂಸೆಯ ದಿವಸ ಅಂತ ಆಚರಿಸ್ತೀವಿ. ಗಾಂಧೀಜಿಯ ಪುಣ್ಯಸ್ಮರಣೆಯನ್ನ ಇಡೀ ದೇಶಕ್ಕೆ ಪ್ರಾಣಾರ್ಪಣೆ, ತ್ಯಾಗ, ಬಲಿದಾನ ಮಾಡಿದ ಎಲ್ಲ ಹುತಾತ್ಮರ ದಿವಸ ಇವತ್ತು. ಅಲ್ಲಿ ಗಾಂಧೀಜಿ ಮುಖ್ಯಸ್ಥರು. ಸರ್ ಹೇಳಿದ್ರು, ಶಾಂತಿ, ಸತ್ಯ, ಸತ್ಯಾಗ್ರಹ, ಅಹಿಂಸೆಯಿಂದ ಗಾಂಧೀಜಿ ಬ್ರಿಟಿಷರನ್ನ ಈ ದೇಶದಿಂದ ಹೊರಹೋಗುವಂತೆ ಮಾಡಿದ್ರು ಅಂತ. ಬಹುಶಃ ಇದು ಜಗತ್ತಿನ ಇತಿಹಾಸದಲ್ಲಿ ಶಸ್ತ್ರರಹಿತ ಕ್ರಾಂತಿಯನ್ನು ಮಾಡಿದವರು ಗಾಂಧೀಜಿ. ಶಸ್ತ್ರವಿಲ್ಲದೆ ಸ್ವಾತಂತ್ರ್ಯ ಕೊಡಿಸಿದ್ದು ಅವರ ಹೆಗ್ಗಳಿಕೆ. ಆತ್ಮೀಯರೇ, ಈಗ ಕಾಂಗ್ರೆಸ್ಗೆ ಒಂದು ಪರಂಪರೆ ಇದೆ. ಯಾವ ಗಾಂಧೀಜಿಯವರು ಹಾಕಿಕೊಟ್ಟಂತ ಮೇಲ್ಪಂಕ್ತಿಯಲ್ಲಿ ಕಾಂಗ್ರೆಸ್ ಪಕ್ಷ ನಡೀತೈತೆ ಅಂದ್ರೆ, ನಮ್ಮವರನ್ನೇ ಸರ್ ಹೇಳಿದ್ರಲ್ಲ, ಬ್ರಿಟಿಷರು ಗಾಂಧೀಜಿಯವರ ಕೂದಲು ಕೊಂಕದ ಹಾಗೆ ನೋಡ್ಕೊಂಡ್ರು. ಆದ್ರೆ ಅವ್ರನ್ನ ಉಳಿಸ್ಕೊಂಡು ಸ್ವಾತಂತ್ರ್ಯ ಸಿಕ್ಕ ಒಂದು ವರ್ಷ ಕೂಡ ನಾವು ಉಳಿಸ್ಕೊಳಕ್ ಆಗಲಿಲ್ಲ ಅವ್ರಿಗೆ ಅಂತ. ಅದು ಅಲ್ಲಿಗೆ ಮುಗಿಲಿಲ್ಲ ಪರಂಪರೆ. ಇಂದಿರಾ ಗಾಂಧಿ ಅವರು ಕೂಡ ಇದೇ ದೇಶದ ಒಂದು ಸಮಸ್ಯೆಗೆ ಬಲಿಯಾದರು. ರಾಜೀವ್ ಗಾಂಧಿ ಅವರು ಕೂಡ ದೇಶದ ಒಂದು ಸಮಸ್ಯೆಗೆ ಬಲಿಯಾದರು. ದೇಶಕ್ಕೋಸ್ಕರ ಬಲಿದಾನ ಮಾಡಿದ ಒಂದು ಹೆಗ್ಗಳಿಕೆ ಯಾವ್ದಾದ್ರು ಒಂದು ಪಕ್ಷಕ್ಕೆ ಇತ್ತಂದ್ರೆ ಅದು ಕಾಂಗ್ರೆಸ್ ಪಕ್ಷದ್ದು, ಅದು ನಮ್ಮ ಹೆಮ್ಮೆಯ ಕಾಂಗ್ರೆಸ್ ಪಕ್ಷದ್ದು. ತುಳಸಿದಾಸರು ಬರೆದ ಬರೆದಂತ ಪದ್ಯವನ್ನು ನಾವು ಹಾಡಿದೇವಿ, ರಘುಪತಿ ರಾಘವ ರಾಜಾರಾಮ್ ಅಂತ. ಆ ರಘುಪತಿ ರಾಘವ ರಾಜಾರಾಮ್ ಪದ್ಯದಲ್ಲಿ ಒಂದು ಸಾಲನ್ನ ಗಾಂಧೀಜಿಯವರು ಸೇರಿಸ್ತಾರ, ಈಶ್ವರ ಅಲ್ಲ ತೇರೇ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್ ಅಂತ. ಆ ವಾಕ್ಯ ಇದ್ದಿಲ್ಲ ಅಲ್ಲಿ. ಅದಕ್ಕಾಗಿ ಗಾಂಧೀಜಿಯನ್ನ ಕಳ್ಕೊಂಡಿರ್ಬೋದು, ಗಾಂಧಿ ತತ್ವಗಳು ಯಾವಾಗಲೂ ಜೀವಂತ. ಗಾಂಧಿಯನ್ನ ಕೊಂದಿರ್ಬೋದು ಗೋಡ್ಸೆ, ಆ ಗಾಂಧಿ ತತ್ವಗಳನ್ನ ಕೊಂದಿಲ್ಲ. ಆ ಗಾಂಧೀಜಿಯ ಹಿಂದೆ ಅವಾಗ ಏನಂತ ವಿಘಟಿತ ಶಕ್ತಿಗಳಿದ್ವು ಅವು ಈಗೂ ಕೂಡ ಅದಾವ. ಅದಕ್ಕೆ ಅಂತ ಶಕ್ತಿಗಳ ವಿರುದ್ಧ ನಾವು ಹೋರಾಡಬೇಕಾಗೈತಿ. ಅವತ್ತಿನಿಗಿಂತಲೂ ಗಾಂಧಿ ಇವತ್ತು ಹೆಚ್ಚು ಪ್ರಸ್ತುತ, ಅವತ್ತಿನಕ್ಕಿಂತಲೂ ಹೆಚ್ಚು ಗಾಂಧಿಯ ತತ್ವಗಳು ಈಗ ಪ್ರಸ್ತುತ ಅದಾವು. ಆ ಉದ್ದೇಶಕ್ಕೆ ಆ ಒಂದು ಗಾಂಧೀಜಿಯ ಪುಣ್ಯಸ್ಮರಣೆ ದಿವಸ ನಮ್ಮನ್ನ ಈ ಕೋಮು ಶಕ್ತಿಗಳಿಂದ, ವಿಘಟಿತ ಶಕ್ತಿಗಳಿಂದ ಈ ದೇಶವನ್ನು ಕಾಪಾಡಲು ನಮಗೆ ಹೆಚ್ಚಿನ ಶಕ್ತಿಯನ್ನ ಮಹಾತ್ಮ ಕೊಡ್ಲಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತೇನೆ.